ಎಲ್ರಿಗೂ ನಮಸ್ಕಾರ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದ ಕಾರ್ಮಿಕ ಸಚಿವರಾದಂಥ ಶ್ರೀ ಸಂತೋಷ್ ಲಾಡ್ ಅವರ ಬಗ್ಗೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಅವ್ರಿಗೂ ನನ್ನ ಪ್ರಶ್ನೆಗಳು, ಯಾಕಂದರೆ ಅವರು ಕೇಂದ್ರ ಸರ್ಕಾರವನ್ನು ಭಾಳ ಅದ್ಭುತವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಕೂಡ ಕರ್ನಾಟಕದರಾಗಿ, ಕನ್ನಡದರಾಗಿ ಇವರನ್ನು ಪ್ರಶ್ನೆ ಮಾಡಬೇಕು. ಅದು ಪ್ರತಿಯೊಬ್ಬ ನಾಗರಿಕನಿಗೂ ನಮಗೆ ಸ್ವತಂತ್ರ ಇದೆ ಪ್ರಶ್ನೆ ಮಾಡುವಕ್ಕೂ. ಪ್ರಧಾನಮಂತ್ರಿಗೂ ಪ್ರಶ್ನೆ ಮಾಡ್ಬೋದು, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಿಗೂ ಪ್ರಶ್ನೆ ಮಾಡ್ಬೋದು, ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡುವಕ್ಕೂ ನಮ್ಮ ಸಂವಿಧಾನದಲ್ಲಿ ಇದೆ. ಅದರಿಂದ ನಾನು ಕೂಡ ಸಂತೋಷ್ ಲಾಡ್ ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತಿದ್ದೇನೆ. ಏನಪ್ಪ ವಿಚಾರ ಅಂದರೆ, ಸಂತೋಷ್ ಲಾಡ್ ಅವರು ಭಾಳ ತುಂಬ ಅದ್ಭುತವಾದ ಮಾತುಗಾರರು. ಕೆಲಸ ಯಾವ ರೀತಿ ಮಾಡಿದರೋ ನಮಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಾವು ಅವರ ಕೆಲಸವನ್ನು ನೋಡಿಲ್ಲ, ಅವರ ಮಾತುಗಳನ್ನು ಕೇಳಿದ್ದೀವಿ. ಅಬ್ಬಬ್ಬಬ್ಬ, ಭಾಳ ಅದ್ಭುತ ಒಂಥರ AK-47ನಲ್ಲಿ ಡಬ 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 ಅಂತ ಬರ್ತಾವಲ್ಲ, ಆ ಥರ ಮಾತುಗಳು ಅವರ ಬಾಯಲ್ಲಿ, ಅದ್ಭುತವಾದ ನುಡಿಗಳು, ಅದ್ಭುತವಾದ ನುಡಿಮುತ್ತುಗಳು ಭಾಳ ಅದ್ಭುತವಾಗಿ ಬರ್ತಾ ಇದ್ದಾವೆ. ಅದು ಕರ್ನಾಟಕಕ್ಕೋಸ್ಕರ ಅಲ್ಲ, ಕನ್ನಡಿಗರಿಗೋಸ್ಕರ ಅಲ್ಲ, ಹೋಗಲಿ ಅವ್ರ ಕ್ಷೇತ್ರಕ್ಕೋಸ್ಕರನೂ ಅಲ್ಲ. ಸುಮ್ಮನೆ TV ಮುಂದೆ ಮಾತುಗಾರರು ಮಲ್ಲಣ್ಣ ಆಗಿ ಭಯಾನಕ ಮಾತುಗಳನ್ನು ಕಲಿತಿದ್ದಾರೆ. ಅದರಿಂದ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಕಾನೂನು ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ, ಆದರೆ ಭಯಂಕರ ಅದ್ಭುತವಾದ ಮಾತಾಡ್ತಾ ಇದ್ದಾರೆ. ಆ ಮಾತುಗಳಿಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರಗಳು. ಏನಪ್ಪ ಇವರು ಮಾತಾಡ್ತಾರೆ ಅಂದರೆ, ಭಯಂಕರ ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾರೆ. ಇವರು ಬರೀ ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡೋದಿರಲಿ, ಅಂದರೆ ಬರೀ ನರೇಂದ್ರ ಮೋದಿಯವರದೇ ಇವರು ಬಾಯಲ್ಲಿ ಬರ್ತಾ ಇರೋದು. ಕೇಂದ್ರ ಏನಿಲ್ಲಿ ಮಂತ್ರಿಗಳಾಗಿದ್ದಾರಲ್ಲ, ಅವ್ರು ಯಾರನ್ನೂ ಪ್ರಶ್ನೆ ಮಾಡ್ತಾ ಇಲ್ಲ, ಕೇವಲ ಬರೇ ನರೇಂದ್ರ ಮೋದಿಯವರನ್ನು ಮಾತ್ರ ಇವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನಮ್ಮ ಕರ್ನಾಟಕದ ಒಂದು ನಾಲ್ಕೈದು ಜನ ಮಂತ್ರಿ ಆಗಿದಾರಲ್ಲ, ಕೇಂದ್ರ ಮಂತ್ರಿಗಳನ್ನು, ಇವ್ರನ್ನ ಯಾರನ್ನೂ ಕಡಿಮೆ ಪ್ರಶ್ನೆ ಮಾಡೋದು. ಕೇವಲ ಬರೇ ಆ ಸ್ಕೂಲ್ ಇರ್ತಕ್ಕಂಥ ಹೆಡ್ಮೇಸ್ಟ್ರನ್ನ ಮಾತ್ರ ಇವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರು ದೇಶಕ್ಕೆ ಹೆಡ್ಮೇಸ್ಟ್ರು, ಕರ್ನಾಟಕಕ್ಕೆ ಹೆಡ್ಮೇಸ್ಟ್ರು ಸಿದ್ದರಾಮಯ್ಯನವರು. ನೀವೆಲ್ಲ ಕ್ಲಾಸ್ ಟೀಚರ್ಗಳು, ನೀವೆಲ್ಲ ಏನು ಮಂತ್ರಿಗಳು ಇದ್ದೀರಲ್ಲ, ನೀವೆಲ್ಲ ಕ್ಲಾಸ್ ಟೀಚರ್ಗಳು. ಅವರು ಸಿದ್ದರಾಮಯ್ಯನವರು ಹೆಡ್ಮೇಸ್ಟ್ರು ನಮ್ಮ ಕರ್ನಾಟಕದಲ್ಲಿ. ಅದೇ ಥರ ಕೇಂದ್ರದಲ್ಲಿ ಹೆಡ್ಮೇಸ್ಟ್ರು ನರೇಂದ್ರ ಮೋದಿಯವರು. ನೀವು ಹೇಳ್ತೀರ ಒಂದು ಕಡೆ ಭಾಷಣ ಮಾಡಿ, ಚೈನಾ ಹಂಗಿದೆ, ಚೈನಾ ಹಿಂಗಿದೆ, ಅದು ಅಲ್ಲಿ ಹಂಗೆ ಮಾಡ್ತಾರೆ, ಇದು ಇಲ್ಲಿ ಹಿಂಗೆ ಮಾಡ್ತಾರೆ ಅಂತ ಭಯಾನಕ ಚೈನಾದ ಬಗ್ಗೆ, ಬೇರೆ ದೇಶದ ಬಗ್ಗೆ ಹೇಳ್ತೀರಿ. ಯಾಕಂದರೆ ನೀವು ದುಡ್ಡಿರೋರು, ಮಂತ್ರಿಗಳು, ಮತ್ತು ದುಡ್ಡು ಮಂತ್ರಿ ಇಲ್ದ್ರೂ ಪರವಾಗಿಲ್ಲ, ನಿಮ್ಮ ಹತ್ರ ದುಡ್ಡಿದೆ. ಅದರಿಂದ ಎಷ್ಟೋ ದೇಶಗಳನ್ನು ನೀವು ಕೂಡ ನೋಡ್ಕೊಂಬರ್ತೀರಿ, ನಿಮ್ಮ ಕುಟುಂಬದವರನ್ನೂ ಕರ್ಕೊಂಡು ಹೋಗ್ತೀರಿ. ನಾವು ಇಲ್ಲೇ ಸಣ್ಣ ಪುಟ್ಟ ಅವನು ಕೂಡ ನೋಡೋಕ್ಕಾಗಲ್ಲ, ಯಾಕಂದರೆ ನಾವು ದುಡ್ದಿರೋದು ನಮಗೆ ಜೀವನ ಮಾಡೋಕ್ಕಾಗಲ್ಲ. ಇನ್ನು ನಾವೆಲ್ಲಿ ಟ್ರಿಪ್ ಹೋಗೋಣ? ನೀವು ಮಾತಾಡ್ತೀರಿ, ಜಪಾನ್ ಬಗ್ಗೆ ಮಾತಾಡ್ತೀರಿ, ಅಮೇರಿಕದ ಬಗ್ಗೆ ಮಾತಾಡ್ತೀರಿ, ಇನ್ನೂ ರಷ್ಯಾ ಬಗ್ಗೆ ಮಾತಾಡ್ತೀರಿ, ಇನ್ನೂ ಬೇಕಾದಷ್ಟು ದೇಶಗಳ ಬಗ್ಗೆ, ಆ ದೇಶ ಹಂಗಾಗ್ಬಿಟ್ಟಿದ್ದೇವೆ, ಹಿಂಗಾಗ್ಬಿಟ್ಟಿದ್ದೇವೆ, ಅದ್ಭುತವಾದ ಟೆಕ್ನಾಲಜಿಯನ್ನು ಅವರು ಉಪಯೋಗಿಸ್ಕೊಂತ ಇದ್ದಾರೆ ಅಂತಂದೇಳಿ ಭಾಳ ಅದ್ಭುತವಾಗಿ ನೀವು ಭಾಷಣನ ಮಾಡ್ತೀರಿ.
ನೀವ್ಯಾಕೆ ಉಪಯೋಗಿಸ್ಕೋಬಾರ್ದು? ಮತ್ತೆ ನಿಮ್ಮನ್ನು ಯಾರಾದರೂ ಬೇಡ ಅಂತ ಹೇಳಿದಾರಾ? ನರೇಂದ್ರ ಮೋದಿ ಅವರು ನೀವೇನಾದ್ರು ಈ ಥರ ಮಾಡಬೇಡ್ರಪ್ಪ, ನಿಮ್ಮೂರಲ್ಲಿ ಈ ಥರ ಮಾಡಬೇಡ್ರಿ, ಈ ಥರ ಮಾಡಬೇಡ್ರಿ ಅಂತ ಏನಾರ ಬಂದು ಅಡ್ಡ ಹಾಕಿದಾರಾ? ಹೋಗ್ಲಿ, ಯಾರಾದರೂ ನಿಮ್ಮೂರಲ್ಲೇ ಬಂದು ಅಡ್ಡ ಹಾಕಿದಾರಾ ಸರ್? ಯಾರಾದರೂ ಇಂಥ ಕೆಲಸ ಮಾಡಬೇಡಿ ಅಂತಂದೇಳಿ? ನೀವು ಬೇರೆ ದೇಶದವ್ರ ಬಗ್ಗೆ ಮಾತಾಡೋರು, ನೀವು ಅಲ್ಲೆಲ್ಲ ಸುತ್ತಾಡ್ಕೊಂಡ್ ಬಂದಿರೋರು. ಹೋಗ್ಲಿ, ನನ್ನ ಕ್ಷೇತ್ರ ಹಿಂಗಿರಬೇಕು, ನನ್ನ ಕ್ಷೇತ್ರದಲ್ಲಿ ಈ ರಸ್ತೆ ಹಿಂಗಿರಬೇಕು, ನನ್ನ ಕ್ಷೇತ್ರದಲ್ಲಿ ಈ ಚರಂಡಿ ಹಿಂಗಿರಬೇಕು, ಈ ಮೋರಿ, ಈ ಶಾಲೆಗಳು, ಈ ಟೆಕ್ನಾಲಜಿ ನಾನ್ಯಾಕೆ ಈ ಥರ ತರಬಾರ್ದು? ನೀವು ಮಾಡಿ, ಯಾರು ಬೇಡ ಅಂದರು? ನಿಮ್ಮನ್ನು ಯಾರಾದರೂ ಬೇಡ ಅಂದಿದ್ದೀರಾ ಸರ್? ನೀವು ಕಾರ್ಮಿಕರು ಸಚಿವರಾಗಿದ್ದೀರಿ ಕರ್ನಾಟಕಕ್ಕೆ. ಕರ್ನಾಟಕಕ್ಕೆ ಮಾಡೋದು ಬೇಡ ಸರ್, ಮಾಡೋಕ್ಕಾಗಲ್ಲ ನಮಗೆ ಗೊತ್ತು ಸರ್. ಬರೀ ಭಾಷಣ ಮಾಡೋದನ್ನೇ, ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗೋದಿಲ್ಲ. ಇಡೀ ಕರ್ನಾಟಕಕ್ಕೆ ಹೊರಡೋಕ್ಕಾಗೋದಿಲ್ಲ ನಿಮ್ಮ ಕೈಲೇ. ನಿಮ್ಮ ಕ್ಷೇತ್ರದಲ್ಲಿ ಸರ್, ನಿಮ್ಮ ಜನ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಸರ್. ನಿಮ್ಮ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ಬೇರೆಯವರಿಗೆ ಮಾಡಿ ತೋರಿಸಿ ಸರ್. ನಿಮ್ಮನ್ನು ನೋಡಿ ಬೇರೆ ಕ್ಷೇತ್ರದವರು ಪಕ್ಕದ ಕ್ಷೇತ್ರದಲ್ಲೂ ಆ ಥರ ಮಾಡಿ, ಅವನು ಮಾಡ್ತಾನೆ ನಿಮ್ಮನ್ನು ನೋಡಿ, ಓ ಇವರೇ ಈ ಥರ ಮಾಡಿದ್ದಾರೆ, ನಾನು ಯಾಕೆ ಈ ಥರ ಮಾಡಬಾರ್ದು? ಆ ಥರ ನೀವೊಂದು ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ ಮಂತ್ರಿಗಳಾಗಿ ಸರ್, ನೋಡೋಣ. ಅವರು ಪ್ರಶ್ನೆ ಮಾಡೋ ಬದಲು ನಿಮ್ಮ ಕೈಲಿ ಅಧಿಕಾರ ಇದೆಯಲ್ಲ ಸರ್, ಅಧಿಕಾರ ಇದೆ ನಿಮ್ಮ ಕೈಲಿ, ನೀವು ಮಿನಿಸ್ಟರ್ ಆಗಿದ್ದೀರಿ, ನಿಮ್ಮ ಹತ್ರ ಪವರ್ ಇದೆ, ನಿಮ್ಮದೇ ಸರ್ಕಾರ ಇದೆ, ಎಲ್ಲದನ್ನು ಮೋದಿಯವ್ರನ್ನೇ ಕೇಳಂಗಿದ್ರೆ ಮತ್ತೆ ಸರ್ಕಾರಗಳು ಯಾಕೆ ಸರ್? ಅವ್ರಿಗೆ ಬಿಟ್ಬಿಡಿ, ಎಲ್ಲ ಅವರೇ ಮಾಡ್ಕೊಳ್ಳಿ. ನೀವ್ಯಾಕೆ ಇಲ್ಲಿ ಮತ್ತೆ ಸರ್ಕಾರಿ ಸವಲತ್ತು ತಗೊಂಡು ಸರ್ಕಾರಿ ಕಾರು, ಸರ್ಕಾರಿ ಮನೆ, ಸರ್ಕಾರಿ ಸಂಬಳ ನಿಮಗೆ ಯಾಕೆ ಮತ್ತಿದೆಲ್ಲ? ಮತ್ತೆ ಅವ್ರನ್ನ ಪ್ರಶ್ನೆ ಮಾಡ್ಕೊಂಡು ಕೂತ್ಕೊಳ್ಳಕ್ಕ ನಿಮಗೆ ನಿಮ್ಮ ಜನ ಆರ್ಸಿರೋದು? ನೀವು ಕೆಲಸ ಮಾಡೋಕ್ಕಲ್ವ ಹಂಗಾರೆ ಆರ್ಸಿರೋದು ಸರ್? ಮೋದಿನೂ ಪ್ರಶ್ನೆ ಮಾಡೋಣ ಸರ್. ಏನೂ ಮಾಡಿಲ್ಲ ಸರ್ ಅವರು, ಅವ್ರು ಏನೂ ಮಾಡಿಲ್ಲ ಸರ್, ದಡ್ರು ಸರ್ ಅವರು, ಅವ್ರಿಗೇನೂ ಗೊತ್ತಿಲ್ಲ ಸರ್. ನಿಮಗೆಲ್ಲ ಗೊತ್ತಿದೆಯಲ್ಲ ಸರ್, ನಿಮ್ಮ ಕೈಯಲ್ಲಿ ಅಧಿಕಾರ ಇದೆಯಲ್ಲ ಸರ್. ಏನೋ ನಮ್ಮ ಥರ ಅಧಿಕಾರ ಇಲ್ಲ ಅಂದರೆ ನಾವೇನೋ ಬರೇ ಮಾತಾಡ್ಕೊಂಡು ಕುತ್ಕೋಬೋದಾಗಿತ್ತು. ಆದರೆ ನಿಮ್ಮ ಮಂತ್ರಿಗಿರಿ ಐತೆ, ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನಿಮ್ಮ ಸರ್ಕಾರ ಇದೆ, ನಿಮ್ಮ ಕೈಲಿ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಬೇರೆ ರಾಜ್ಯದಲ್ಲೂ ಕೂಡ ಇದೇ ಥರನ ಕೇಳ್ತಾ ಇದ್ದಾರೆ ಸರ್, ನಿಮ್ಮ ಥರ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಾಡೋಣ ಸರ್, ಎಲ್ಲರಿಗೂ ಹಕ್ಕಿದೆ, ಪ್ರಶ್ನೆ ಮಾಡೋಣ. ಆದರೆ ಅವ್ರನ್ನ ಪ್ರಶ್ನೆ ಮಾಡುವುದಕ್ಕಿಂತ ಮುಂಚೆ ನನ್ನ ಕೈಯಲ್ಲಿ ಅಧಿಕಾರ ಇದೆ, ನಾನೇನು ಮಾಡಬೇಕು? ನನ್ನ ಕ್ಷೇತ್ರಕ್ಕೆ ಎಷ್ಟು ಕಾರ್ಖಾನೆಗಳನ್ನು ನೀವು ಸುತ್ತಾಡಿದ್ದೀರಾ ಸರ್? ಇಷ್ಟು 2 ವರ್ಷ ಆಯ್ತಲ್ಲ ಸರ್ ನೀವು ಮಂತ್ರಿಯಾಗಿ, ಕಾರ್ಮಿಕರ ಸಚಿವರಾಗಿ, ಎಷ್ಟು ಕೈಗಾರಿಕೆ ಪ್ರದೇಶಗಳನ್ನು ಸುತ್ತಾಡಿದ್ದೀರಾ ಸರ್? ಅಲ್ಲಿ ಎಷ್ಟು ಕುಂದು ಕೊರತೆಗಳಿದ್ದಾವೆ ಸುತ್ತಾಡಿದ್ದೀರಾ ಸರ್? ಎಷ್ಟು ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ ಅದನ್ನು ಕೇಳಿದ್ದೀರಾ ಸರ್? ಅಲ್ಲಿ ಹೋಗಿ ಅವ್ರನ್ನ ಪ್ರಶ್ನೆ ಮಾಡ್ತೀರಲ್ಲ ಸರ್. ಇಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ ಸರ್. ಕೆಲವು ಕಡೆ ಒಂದಿನನೂ ರಜೆ ಕೊಡೋದಿಲ್ಲ ಸರ್. 12 ಅವರ್ 12 ಅವರ್ ದುಡಿಸ್ಕೊಂತಿದ್ದಾರೆ ಸರ್. ಸರಿಯಾಗಿ ಸಂಬಳ ಕೊಡೋದಿಲ್ಲ ಸರ್ ಎಷ್ಟೋ ಕಡೆ ಕಾರ್ಮಿಕರಿಗೆ. ಬನ್ನಿ ಸರ್, ಇದ್ರ ಬಗ್ಗೆ ಮಾತಾಡೋಣ, ಆಮೇಲೆ ಅಲ್ಲಿ ಮಾತಾಡೋಣ ಸರ್, ಮಾತಾಡೋಣ. ಅಲ್ಲಿ ಮೋದಿಯವ್ರನ್ನೂ ಬೇಕಾದ್ರೆ ಕೇಳೋಣ ಸರ್. ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ ಸರ್, ನಿಮ್ಮ ಸರ್ಕಾರ ಇದೆ ಸರ್, ಮಾಡಿ ಸರ್. ನಿಮ್ಮನ್ನು ಯಾರು ಸರ್ ಬೇಡ ಅಂದಿದ್ದಾರೆ? ಜಪಾನ್ ಥರ ನಿಮ್ಮ ಕ್ಷೇತ್ರ ಮಾಡಿ ಸರ್, ಚೈನಾ ಥರ ನಿಮ್ಮ ಕ್ಷೇತ್ರ ಮಾಡಿ ಸರ್, ಅಮೇರಿಕ ಥರ ನಿಮ್ಮ ಕ್ಷೇತ್ರ ಮಾಡಿ ಸರ್. ನಿಮ್ಮ ಕ್ಷೇತ್ರ ನೋಡ್ಕೊಂಡು ನಿಮ್ಮನ್ನು ನೋಡ್ಕೊಂಡು ಪಕ್ಕದ ಕ್ಷೇತ್ರದ ಶಾಸಕರು, ಮಂತ್ರಿಗಳು ನಾನು ಸಂತೋಷ್ ಲಾಡ್ ಅವ್ರನ್ನೇ ಕೆಲಸ ಮಾಡಬೇಕಂತಂದೇಳಿ ಅವ್ರಿಗೂ ಮನಸ್ಸಲ್ಲಿ ಉಕ್ಕೆರಿಬೇಕು ಸರ್. ಆ ಥರ ಮಾಡಿ ಸರ್ ಕೆಲಸನ. ಯಾರು ಸರ್ ಬೇಡ ಅಂದಿದ್ದಾರೆ? ಬರೀ ಭಾಷಣ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ದೇಶ ಉದ್ಧಾರ ಆಗುತ್ತಾ ಸರ್? ಬರೀ ಭಾಷಣ ಮಾಡ್ಕೊಂಡು ಕೂತ್ಕೊಂಡ್ರೆ, ಬರೀ ಪ್ರಶ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ರಾಜ್ಯ ಉದ್ಧಾರ ಆಗುತ್ತಾ ಸರ್? ಹೋಗ್ಲಿ, ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಆಗುತ್ತಾ ಸರ್? ಮಾಡಿ ಸರ್, ಯಾರು ಬೇಡ ಅಂದರು? ನಿಮ್ಮ ಸರ್ಕಾರ ಇದೆ ಸರ್, ಮಾಡಿ. ಬೇಕಾದಷ್ಟು ಕೆಲಸ ಮಾಡ್ಬೋದು ಸರ್. ನೀವು ಕಾರ್ಮಿಕರ ಸಚಿವರು ಸರ್, ಇಡೀ ದೇಶಕ್ಕೆ ನಂಬರ್ 1 ಆಗ್ಬೋದು ಸರ್. ಅಷ್ಟು ಕೆಪಾಸಿಟಿ ನಿಮಗಿದೆ. ಯಾಕಂದರೆ ಆ ಥರ ಮಾತಾಡ್ತಾ ಇದ್ದೀರಿ, ಅದರಿಂದ ನಮ್ಗೆ ಹೇಳ್ತಾ ಇದ್ದಾರೆ ಇಡೀ ಭಾರತ ದೇಶಕ್ಕೆ ನಂಬರ್ 1 ಕಾರ್ಮಿಕ ಸಚಿವರಾಗ್ಬೋದು ನೀವು. ಆ ಥರ ಕೆಲಸ ಮಾಡ್ಬೋದು, ಆ ಕೆಪಾಸಿಟಿ ಇದೆ. ಆದರೆ ನೀವು ಮಾಡಲ್ಲ, ಅದು ಬೇಕಾಗಿಲ್ಲ. ಒಳ್ಳೆ ಕೆಲಸ ಮಾಡೋರ್ನ ನಮ್ಮ ಜನ ಆಯ್ಕೆ ಮಾಡ್ಕೊಳ್ಳಲ್ಲ, ಒಳ್ಳೆ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಲ್ಲ. ಇದು ನಮ್ಮ ಭಾರತ ದೇಶ, ಇದು ನಮ್ಮ ಕರ್ನಾಟಕ ಸರ್. ಅವ್ರು ಏನೂ ಮಾಡಿಲ್ಲ ಅಂತೀರಲ್ಲ ಸರ್, 14 ವರ್ಷದಿಂದ ಏನೇನೇನೂ ಮಾಡಿಲ್ಲ ಅಂತೀರಲ್ಲ ಸರ್. ಹೈವೇ ರಸ್ತೆಗಳೆಲ್ಲ ಹೆಂಗೆ ಸರ್ ಬಂದು ಅದಷ್ಟಕ್ಕೆ ತಪ್ಪಕ್ಕಂತ ಉದುರ್ಬಿಟ್ವಾ ಸರ್? ಈ ನ್ಯಾಷನಲ್ ಹೈವೇಗಳೆಲ್ಲ ಮಾಡಿದ್ರಲ್ಲ ಸರ್, 60 ವರ್ಷದಿಂದ ಮಾಡೋಕ್ಕಾಗದೇ ಇರೋದು ಇವರು 14 ವರ್ಷ ಮಾಡಿದಾರಲ್ಲ ಸರ್. ನ್ಯಾಷನಲ್ ಹೈವೇ ರೋಡುಗಳು ಎಂತೆಂಥ ರೋಡ್ಗಳು ಸರ್, ಅವೆಲ್ಲ ಹೆಂಗೆ ಸರ್ ಬಂದವು? ಅವೆಲ್ಲ ಮೇಲಿಂದ ಉದುರ್ಬಿಟ್ವಾ ಸರ್? ಸರ್, ಕಾಶ್ಮೀರದಲ್ಲಿ ಏನೇನೂ ಮಾಡಿಲ್ಲ ಅಂತೀರಲ್ಲ ಸರ್, ಎಂತೆಂಥ ಸುರಂಗ ಮಾರ್ಗಗಳನ್ನು ಮಾಡಿದಾರೆ ಸರ್, ಅವು ಅವಶ್ಯಕವಾಗಿ ಆಗ್ಬಿಟ್ವಾ ಸರ್ ಹಂಗಾದ್ರೆ? ಸರ್, ರೈಲ್ವೆ ಸ್ಟೇಷನ್ಗಳು ನೋಡಿದಿರ ಸರ್ ನೀವು? ಅವಾಗಿನ ರೈಲ್ವೆ ಸ್ಟೇಷನ್ಗಳು, ಇವಾಗಿನ ರೈಲ್ವೆ ಸ್ಟೇಷನ್ಗಳು ನೋಡಿದಿರ ಸರ್? ಏನೂ ಮಾಡಿಲ್ಲ ಅಂತ ಹೇಳ್ತೀರಲ್ಲ ಸರ್. ಆಮೇಲೆ ಪೋಸ್ಟ್ ಆಫೀಸ್ಗಳು ನೋಡಿದಿರ ಸರ್ ನೀವು? ಪೋಸ್ಟ್ ಆಫೀಸ್ಗಳು ಯಾವ್ಯಾವ ಥರ ಮಾಡಿದಾರಂತ ನೋಡಿದಿರ ಸರ್ ನೀವು? ನೀವೆಲ್ಲಿ ಸರ್ ಹೋಗ್ತೀರಿ ಪೋಸ್ಟ್ ಆಫೀಸ್ಗೆ? ಪೋಸ್ಟ್ ಆಫೀಸ್ಗೆ ಹೋದ್ರೆ ಗೊತ್ತಾಗುತ್ತೆ ಏನು ಮಾಡಿದಾರಂತ ಸರ್. ಅವ್ರು ಏನು ಮಾಡಿದಾರಂತಲ್ಲ, ನಾನೇನು ಮಾಡಿದ್ದೀನಿ ನನ್ನ ಕೈಲಿ ಅದಕ್ಕೆ ಸರ್. ನಾನು ಮನುಷ್ಯರಲ್ಲ ಸರ್, ನಾನೊಬ್ಬ ಸಾಮಾನ್ಯ ನಾಗರಿಕ, ನಾನೊಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕ ಸರ್ ನಾನು. ನೀವು ಮಂತ್ರಿಗಳಾಗಿದ್ದೀರಿ, ನೀವೇನು ಮಾಡ್ತಾ ಇದ್ದೀರಾ? ಮಾಡಿ ತೋರಿಸಿ. ಅದು ಕೆಪಾಸಿಟಿ, ಅದು ತಾಕತ್ತು ನಿಮಗಿದೆ, ಆಗುತ್ತಾ? ಏನು ಮಾಡ್ತೀರೋ ಗೊತ್ತಿಲ್ಲ. ನಮ್ಮದು ಪ್ರಶ್ನೆ ಮಾಡೋ ಕರ್ತವ್ಯ ನಾವು ಮಾಡಿದ್ದೀವಿ, ಅದನ್ನು ಮುಂದುವರ್ಸೋದು ನಿಮಗೆ ಬಿಟ್ಟಿದ್ದು. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.